Welcome to HD 24x7 ನ್ಯೂಸ್ಗೆ ಸ್ವಾಗತ. ಒಳ ಮೀಸಲಾತಿ ಪರವಾಗಿ ಎಲ್ಲ ಮಾದಿಗ ಸಂಘಟನೆಗಳು ಒಗ್ಗೂಡಬೇಕು. ಮಾದಿಗ ದಂಡೋರ ಒಳ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ಬೇಡಿಕೆ. ಬೆಂಗಳೂರು ಶಾಸಕರ ಭವನದಲ್ಲಿ ಸೆಪ್ಟೆಂಬರ್ 23.9.2024ರಂದು ಸೋಮವಾರದಂದು ನಡೆದ ಸಭೆಯಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು MC Srinivas ರವರು ಚಾಲನೆ ನೀಡಿ ಮಾತನಾಡಿದರು. ನಾವು 3 ದಶಕಗಳ ಕಾಲ ಮೀಸಲಾತಿ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ. 101 ಜಾತಿಗಳು ಒಂದಾಗಿ ನ್ಯಾಯಮೂರ್ತಿ ಎ. ಜೆ ಸದಾಶಿವ ಮತ್ತು ಕಾಂತರಾಜು ಆಯೋಗ ವರದಿಗಳನ್ನು ಕೂಡಲೇ ಜಾರಿಗೊಳಿಸುವಂತೆ ಈಗಿನ ಸರ್ಕಾರಕ್ಕೆ ಮನದಟ್ಟು ಮಾಡುವ ಕೆಲಸ ನಮ್ಮೆಲ್ಲರ ಮೇಲೆ ಇದೆ. ನಮ್ಮ ಮಾದಿಗ ಸಮಾಜದ ಪ್ರಶ್ನೆ ಬಂದಾಗ ಒಳ ಮೀಸಲಾತಿ ಪಡೆಯುವ ವಿಷಯವಾಗಿ ನಮ್ಮೊಳಗೆ ಅಪಸ್ವರ ಬೇಡ ಎಂದು ಹೇಳಿದರು. ಹಿಂದಿನ ತಿಂಗಳು ಆಗಸ್ಟ್ 1ರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ವರ್ಗೀಕರಣ ತೀರ್ಪನ್ನು ಈ ಕರ್ನಾಟಕ ರಾಜ್ಯ ಸರ್ಕಾರ ವಿಳಂಬ ಮಾಡುತ್ತಾ ಇದೆ. ಸದ್ಯದ ಕಾಲದಲ್ಲಿ ಕೆಲವು ಸಮುದಾಯದವರು ಸುಪ್ರೀಂ ಕೋರ್ಟ್ ತೀರ್ಪು ಸರಿ ಇಲ್ಲ ಎಂಬ ಗೊಂದಲ ಸೃಷ್ಟಿಸುತ್ತಿರುವುದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರು.
ಮಾಡಿ ಹಾಗೂ ಆಲ್ಸೋನ ಅಂತ ಹೇಳ್ಬಿಟ್ಟು ಬಂಧುಗಳೇ, ಮಾಜಿ ನಾಯಕರು ಇವತ್ತು ನಮ್ಮ ಇಲ್ಲ. ದಯವಿಟ್ಟು ಎಲ್ಲರೂ ನಿಂತು ಈ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ನಾಯಕರು ಒಂದು ನಿಮಿಷ ಶ್ರದ್ಧಾಂಜಲಿ.
ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿದೆ. 7 ಜನ ನ್ಯಾಯಮೂರ್ತಿಗಳು ತಮಗೆಲ್ಲ ಗೊತ್ತು. ಆದರೆ ಈಗಿನ ಅದು ಸಂವಿಧಾನಬದ್ಧವಾಗಿ ಆರ್ಟಿಕಲ್ 14 ಪ್ರಕಾರ ನೀಡಿರುವಂತ ತೀರ್ಪು. ಏನು ಆರ್ಟಿಕಲ್ 14 ಪ್ರಕಾರ ಏನಿದೆ? ಸಮಾನತೆ, ಒಳ ಮೀಸಲಾತಿ ನಾವು ಬಯಸ್ತಾ ಇರೋದು ನಮ್ಮ ಸಾಮಾಜಿಕ ನ್ಯಾಯಕ್ಕೋಸ್ಕರ ನಾವು ಒಳ ಮೀಸಲಾತಿಯನ್ನು ಬಯಸ್ತಾ ಇದ್ದೀವಿ. ಇವತ್ತು ಇರುವ ಸರ್ಕಾರ ಕತ್ತಲಲ್ಲಿ ಹಗ್ಗ ತೋರಿಸ್ಬಿಟ್ಟು ಹಾವು ಅಂತ ಹೇಳ್ಬಿಟ್ಟು ನೆಪ ಹೇಳ್ತಾ ಇದೆ ನಮ್ಗೆ. ಎಷ್ಟು ಕಾಲ ನಮ್ಗೆ ಕತ್ತಲಲ್ಲಿ ಹಗ್ಗ ತೋರಿಸಿ ಹಾವು ಅಂತ ತೋರಿಸಿರೋ ಸರ್ಕಾರ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇನ್ಮೇಲಾದ್ರೂ ನವ ಪೀಳಿಗೆಗೆ ಒಳ್ಳೇದಾಗ್ಬೇಕಂದ್ರೆ ನಾನು ಅಂತ ದುರಂಕಾರ ಬಿಟ್ಟು ನಾವು ಕುಲ ಬಾಂಧವರು, ಇನ್ನೊಂದು ಉದಾಹರಣೆ ಹೇಳ್ಬಿಟ್ಟು ನಾನು ಮುಗಿಸ್ತೀನಿ. ಒಂದು ಕಾಗೆಗೆ ಎಲ್ಲೊಂದ್ ಕಡೆ ಏಟಾಗುತ್ತೆ. ನಿಮ್ಗೆ ಗೊತ್ತು, ಪ್ರಕೃತಿ ಧರ್ಮತೆ ನಾವು ಆಲೋಚನೆ ಮಾಡಿದ್ರೆ ಆ ಕಾಗೆಗೆ ಒಂದು ಕಾಗೆಗೆ ಏಟಾದ್ರೆ ಸಾಕು, ಎಲ್ಲಾ ಕಾಗೆಗಳು ಬಂದ್ಬಿಟ್ಟು ಅಲ್ಲಿ ಅದಕ್ಕೆ ಸಹಾಯ ಮಾಡುತ್ತೆ.
ಎಲ್ಲ ನಮ್ಮ ಸಮಾಜ ನಾಯಕರು ಇವತ್ತು ಪೌರಕಾರ ಮುಖಂಡರು ಎಲ್ಲ ಸಮಾಜ ನಾಯಕರೆಲ್ಲ ಸೇರಿ ಇವತ್ತು ಒಳ ಮೀಸಲಾತಿ ಬಗ್ಗೆ ನಾವು ಇವತ್ತು ಇಷ್ಟೊತ್ತು ಚರ್ಚೆ ಮಾಡಿದ್ದೀವಿ. ಇಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳಿದ್ರೆ, ಈ ಕಾಂಗ್ರೆಸ್ ಸರ್ಕಾರ ಹಿಂದಿನಿಂದಲೂ ಕೂಡ ನಮ್ಮ ಸಮಾಜಕ್ಕೆ ಮೋಸ ಮಾಡ್ಕೊಂಡು ಬರ್ತಾ ಇದೆ. ಈಗ ಅದನ್ನು ಮೋಸ ಮಾಡೋದಕ್ಕೆ, ಜಗಜೀವನ ಮೋಸ ಮಾಡೋದಕ್ಕೆ ಇವತ್ತು ಇಲ್ಲಿ ಗಂಟ ಸುಮಾರು 40 ವರ್ಷಗಳ ಕಾಲ ನೀವೆಲ್ಲ ತಾಪತ್ರಯ ಪಟ್ಟಿದ್ದೀರಾ. ಅದೇ ರೀತಿ ಎಸ್.ಎಂ. ಕೃಷ್ಣ ಅವ್ರ ಕಾಲದಿಂದ ಮತ್ತು ಸಿದ್ದರಾಮಯ್ಯ ಏನು 18ರಲ್ಲಿ ಏನಾಯಿತೋ ಇವೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಅದೇ ನೀವು ತೆಲಂಗಾಣದಲ್ಲಿ ಯಾರೋ ನಮ್ಮ ರೇವಂತ್ ರೆಡ್ಡಿ ಅವರು ಏನು ತೀರ್ಮಾನ ತಗೊಂಡಿದ್ದಾರೋ ಅದೇ ಹೈಕಮಾಂಡ್ ಯಾರೋ ಖರ್ಗೆ ಅವರ AICC ಅಧ್ಯಕ್ಷರು ಅದನ್ನು ಇಲ್ಲಾಗಿ ತಗೊತಾರೆ ಸಿದ್ದರಾಮಯ್ಯರು. ಬರೀ ನಮಗೆ ಮಾದಿಗರೆಲ್ಲ ಮೋಸ ಮಾಡ್ತಾ ಇದ್ದಾರೆ, ಎಲ್ಲ ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಅದೇ ಜಗಜೀವನ ಭವನ ಇನಾಗ್ರೇಷನ್ ದಿವಸ ಹೇಳಿದ್ರು, ನಾನು ಬದ್ಧವಾಗಿದ್ದೀನಿ, ನಾನು ಸಿದ್ಧವಾಗಿದ್ದೀನಿ, ನಾನು ಮಾಡ್ತೀನಪ್ಪ, ಅದು ಬಂದ ತಕ್ಷಣ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆಯಲ್ಲ ಅದು ಬಂದ ತಕ್ಷಣ ತೀರ್ಮಾನ ತಗೊಂತೀನಿ ಅಂತ ಹೇಳಿದ್ರು. ಆದರೆ ಇಲ್ಲಿ ಗಂಟೆ ಪ್ರಸ್ತಾವನೆ ಇಲ್ಲ. ಯಾಕೆ ಅದನ್ನು ನೀವು ಅದನ್ನು ಜಾರಿಗೆ ಮಾಡ್ತೀರಾ, ಕುರ್ಚಿ ಖಾಲಿ ಮಾಡ್ತೀರಾ ಅನ್ನೋ ಹೋರಾಟವನ್ನು ನಿಮ್ಮ ಕಾಂಗ್ರೆಸ್ ಕಚೇರಿ ಮುಂದೆ ಬರ್ತೀವಿ ಅಂತ ಹೇಳ್ತಾ ಇದ್ದು ಮಾದಿಗರು ನಾವು ತಮಟೆ ತಗೊಂಡು ಕಾಂಗ್ರೆಸ್ ಕಚೇರಿ ಮುಂದೆ ಬಂದು ಈಗಾಗಲೇ ಒಂದು ಸ್ವಲ್ಪ ತೋರಿಸಿದ್ವಿ, ಅದನ್ನು ಮತ್ತೆ ನಾವು ರಿಪೀಟ್ ಮಾಡ್ತೀವಿ. ಅದೇನು ಚಲುವಲ್ಲಿ 30 ವರ್ಷದಿಂದ ಏನು ಮಾಡ್ಕೊಂಡ್ ಬಂದಿದ್ವೋ ನಿಮ್ಮನ್ನಲ್ಲಿ ಬಿಡಲ್ಲ, ಒಂದೊಂದು ವಾರಕ್ಕೆ ಒಂದೊಂದು ಕಾರ್ಯಕ್ರಮ ಹಮ್ಕಂತೀವಿ ಅಂತೇಳಿ ಈ ಮಾದಿಗರು ಇವತ್ತು ತೀರ್ಮಾನ ತಗೊಂಡಿದ್ವಿ. ಅದು ಕೂಡಲೇ ನೀವು ಅದನ್ನು ಇತ್ಯರ್ಥ ಮಾಡಿಕೊಂಡು ನೀವು KPC ಅಧ್ಯಕ್ಷರಾಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, AICC ಅಧ್ಯಕ್ಷರಾಗಿರ್ಬೋದು, ನೀವೆಲ್ಲ ಕೂಡಲೇ ತೀರ್ಮಾನ ತಗೋಬೇಕು. ಕಾರಣ ಕರ್ನಾಟಕ ರಾಜ್ಯದಲ್ಲಿ ಏನು ತೀರ್ಮಾನ ತಗೊಂತೀರೋ ಅದ್ರ ಮೇಲೆ ನಾವು ಕಾದು ನೋಡ್ತಾ ಇದ್ದೀವಿ ಮಾದಿಗರು ಅಂತೇಳಿ ನನಗೆ ಮಾತಾಡ್ಕೊಟ್ಟಂದ್ರೆ ನಾನು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾದಿಗಂಡವರ KB Narasimha ಅಂತ ನನ್ನ ಹೆಸರು.